ಕಳೆದ 10 ವರ್ಷದಿಂದ ಮಳೆಗಾಲ ಬಂತಂದ್ರೆ ಮತ್ತೂರು ಗ್ರಾಮದಲ್ಲಿರುವ ಮಕ್ಕಿಕಾಡು, ಕಾರೆಕಾಡು, ಕುಟ್ಟಿಚಾತ ದೇವರ ಕಾಡು ಹಾಗೂ ಪೊಕ್ಕಳಿಚಂಡ ಕುಟುಂಬಸ್ಥರ ಕಾಡಿನಲ್ಲಿ ಕಾಡಾನೆ ಸೇರಿಕೊಂಡು ರೈತರು ಬೆಳೆದ ಬೆಳೆಗಳನ್ನು ನಷ್ಟಪಡಿಸ್ತಾ ಇದೆ. ಕಿರುಗೂರು, ಮತ್ತೂರು, ಕೋಟೂರು ಗ್ರಾಮಗಳ ಕಾಫಿ ತೋಟಗಳಲ್ಲಿ ಕಳೆದ 19 ದಿನಗಳಿಂದ ಬೀಡು ಬಿಟ್ಟಿದ್ದ ಕಾಡಾನೆಗಳ ಹಿಂಡು ಹಾಡು ಹಗಲೇ ಉಪಟಳ ನಡೆಸಿ ಅಪಾರ ಪ್ರಮಾಣದಲ್ಲಿ ಕಾಫಿ, ಅಡಿಕೆ, ತೆಂಗು, ಬಾಳೆ ಮತ್ತಿತರ ಬೆಳೆಗಳನ್ನು ನಾಶಪಡಿಸಿದೆ. ಈ ವರ್ಷದ ಭಾರೀ ಮಳೆಯಿಂದಾಗಿ ರೈತರು ಬೆಳೆದ ಬೆಳೆ ನಷ್ಟವಾಗುವ ಜೊತೆಗೆ ಕಾಡಾನೆಗಳಿಂದಲೂ ನಾಶವಾಗ್ತಾ ಇದೆ. ಕಾಡಾನೆಗಳ ಹಿಂಡು ಕಾಫಿ ತೋಟಗಳಲ್ಲಿ ಬೀಡು ಬಿಟ್ಟಿರುವ ಬಗ್ಗೆ ಗ್ರಾಮಸ್ಥರು ಅರಣ್ಯ ಇಲಾಖಾಧಿಕಾರಿಗಳಿಗೆ ಹಲವು ಬಾರಿ ಮಾಹಿತಿಯನ್ನು ನೀಡಿದರೂ ಕೂಡ ಯಾವುದೇ ರೀತಿಯಲ್ಲಿ ಸರಿಯಾದ ಸ್ಪಂದನೆ ದೊರೀತಾ ಇಲ್ಲವೆಂದು ಗ್ರಾಮಸ್ಥರು ಅಳಲು ತೋಡಿಕೊಂಡಿದ್ದಾರೆ. ಗ್ರಾಮಸ್ಥರಾದ ಕಾಕೇರ ರವಿ ಮಾತನಾಡಿ, ಕಿರುಗೂರು ಗ್ರಾಮದ ಗ್ರಾಮಸ್ಥರು ಅರಣ್ಯ ಇಲಾಖೆಗೆ ಆಗ್ರಹ ಮಾಡುತ್ತೇವೆ. ಕಳೆದ 8-10 ವರ್ಷಗಳಿಂದ ಮತ್ತೂರು ಗ್ರಾಮದಲ್ಲಿ ಆನೆಗಳ ಹಾವಳಿ ನಿರಂತರವಾಗಿದೆ ಎಂದರು. ಕಿರುಗೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಚೆಪ್ಪುಡಿರ ರಾಕೇಶ್ ದೇವಯ್ಯ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಕಿರುಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಆನೆಗಳ ಉಪಟಳ ಹೆಚ್ಚಾಗ್ತಾ ಇದೆ. ಅರಣ್ಯ ಇಲಾಖೆಯವರು ಕೂಡಲೇ ಆದಷ್ಟು ಬೇಗ ಆನೆ ಕಾರ್ಯಾಚರಣೆ ನಡೆಸಿ ಈ ಸಮಸ್ಯೆಗೆ ಒಂದು ಪರಿಹಾರ ನೀಡಬೇಕೆಂದರು. ಈ ಸಂದರ್ಭ ಕೊರಕುಟ್ಟಿರ ಉತ್ತಪ್ಪ, ಪೊಕ್ಕಳಿಚಂಡ ಸುಭಾಗಣಪತಿ, ದೊರೆಮಣಿ ಕಾರ್ಯಪ್ಪ, ಬೋಪಣ್ಣ, ಪದಾರ್ಥಿ ಸುರೇಶ್, ಹರೀಶ್, ಆಲೆಮಾಡ ಜಗತ್, ಪುತ್ತಮನೆ ಶರಣು ಮತ್ತಿತರರು ಪಾಲ್ಗೊಂಡಿದ್ದರು. KODAGU CHANNEL ವರದಿ ಚಂಪಾ ಗಗನ, ಪೊನ್ನಂಪೇಟೆ.
ಇತ್ತೀಚಿನ ದಿನಗಳಲ್ಲಿ ಈ ಆನೆ ಉಪಟಳ ಕಿರುಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ದಿನ ದಿನಕ್ಕೆ ಜಾಸ್ತಿಯಾಗತೊಡಗಿದೆ. ಇದಕ್ಕೆ ಅಂತ್ಯ ಯಾವಾಗ ಅಂತೇಳಿ ಗೊತ್ತಾಗ್ತಾ ಇಲ್ಲ. ಈಗ ಹೋದ ವಾರ ಕಿರುಗೂರು ಗ್ರಾಮದಲ್ಲಿ ಯಾರೊಬ್ಬರನ್ನ ಆನೆ ಬೆರ್ಸಾಡಿದೆ, ಅವನೇನೋ ಅದೃಷ್ಟವಶಾತ್ ಬಚಾವಾಗಿದ್ದಾನೆ. ಅದೇ 3-4 ದಿನಗಳ ಹಿಂದೆ ಇದೇ ಆನೆ ಮಾಯಮೂಡಲ್ಲಿ ಯಾರೋ ಮೇಲೆ ಅಟ್ಯಾಕ್ ಮಾಡಲಿಕ್ಕೆ ಹೋಗಿ ಅವರೇನೋ ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ಈ ಆನೆ ಇರೋ ಸಮಸ್ಯೆಯನ್ನು ಪದೇ ಪದೇ ಅರಣ್ಯ ಇಲಾಖೆಗೆ ಎಷ್ಟೋ ಬಾರಿ ಹೇಳಿದ್ದೀವಿ. ಇದು ಎಷ್ಟೋ ವರ್ಷದಿಂದ ನಡೀತಾ ಇದೆ, ಇತ್ತೀಚಿನ ದಿನಗಳೇ ಜಾಸ್ತಿ ಆಗ್ತಾ ಇದೆ. ಅರಣ್ಯ ಇಲಾಖೆ ಏನು ಮಾಡ್ತಾ ಇದೆ ಅಂತೇಳಿ ಗೊತ್ತಾಗ್ತಾ ಇಲ್ಲ. ಬರ್ತಾರೆ, ಹೇಳ್ದಂಗೆ ಇಲ್ಲಿಗೆ ಬರ್ತಾರೆ, ಬಂದಾದ್ಮೇಲೆ ಪಟಾಕಿ ಏನಾದ್ರು ಸಿಡಿಸ್ತಾರೆ, ಇಲ್ಲಿಂದ ಇನ್ನೊಂದು ತೋಟಕ್ಕೆ ಓಡಿಸ್ತಾರೆ, ಆ ತೋಟದಿಂದ ಇನ್ನೊಂದು ದಿನ ಕಂಪ್ಲೇಂಟ್ ಬರೋ ಈ ಕಡೆ ಹಾಕ್ತಾರೆ, ಇಲ್ಲ ಒಂದು ಗ್ರಾಮದಿಂದ ಇನ್ನೊಂದು ಗ್ರಾಮಕ್ಕೆ ಆ ಕಡೆಗೆ ಓಡಿಸ್ತಾ ಇದ್ದಾರೆ ಹೊರತು ಇದಕ್ಕೆ ಒಂದು ಅಂತ್ಯಂತೂ ಯಾವತ್ತೂ ನಮಗೆ ಅಂತ್ಯ ಯಾವಾಗ ಸಿಕ್ತಂತೇಳಿ ಗೊತ್ತಾಗ್ತಾ ಇಲ್ಲ. ಸರ್ಕಾರ ಏನು ಮಾಡ್ತಾ ಇದೆ ಮತ್ತು ಅರಣ್ಯ ಇಲಾಖೆ ಏನು ಮಾಡ್ತಾ ಇದೆ ಅಂತೇಳಿ ನಮಗೆ ಗೊತ್ತಾಗ್ತಾ ಇಲ್ಲ. ಇದು ಹೀಗೆ ಮುಂದುವರೆದಲ್ಲಿ ಮುಂದಿನ ದಿನ ಪ್ರತಿಭಟನೆ ಮಾಡುವಂಥದ್ದು ಮಾಡಲೇಬೇಕಾಗ್ತದೆ ನಾವು.
ಮತ್ತೂರು ಗ್ರಾಮದ ಗ್ರಾಮಸ್ಥರು ಅರಣ್ಯ ಇಲಾಖೆಗೆ ಆಗ್ರಹ ಮಾಡ್ತೇವೆ. ಮತ್ತೂರು ಗ್ರಾಮ, ಮತ್ತೂರು, ಕಿರುಗೂರು, ಕೋಟೂರು ಗ್ರಾಮದಲ್ಲಿ ಕಳೆದ 8-10 ವರ್ಷಗಳಿಂದ ಆನೆಗಳ ಹಾವಳಿ ವಿಪರೀತ ಆಗಿದೆ, ನಿರಂತರ. ಎಷ್ಟೆಂದರೆ ನಿನ್ನೆ ನಮ್ಮ ರುಕ್ಮಿಣಿ ಹಾಗೂ ಚೆಪ್ಪುಡಿ ನಟೇಶ್ ಅವರ ತೋಟದಲ್ಲಿ ಕಡಿಮೆ ಪಕ್ಷ 50-60 ಗಿಡನೂ ಎಳೆದು ನಾಶ ಮಾಡಿದೆ. ರುಕ್ಮಿಣಿ ಅವರು ಒಂಟಿ ಹೆಂಗಸು, ಅವ್ರ ಯಾರು ಇಲ್ಲ ಮನೆ ಹತ್ರ. ಅವರು ದಿನವೂ ನರಕದಿಂದ ಬಾಳ್ತಿದ್ದಾರೆ. ಹಾಗೆ ಅರಣ್ಯ ಇಲಾಖೆಯವರಿಗೆ ನಾವು ಎಷ್ಟೇ ಮನವಿ ಕೊಟ್ಟರು ಅವರು ಸಂಜೆ ಬರ್ತಾರೆ, 5, 5:30 ಬರ್ತಾರೆ, ಕಾರ್ಯಾಚರಣೆ ಮಾಡ್ತಾರೆ, ಕತ್ತಿಂದ ಹೋಗ್ತಾರೆ.
5 ಮೇಲೆ ಕಾರ್ಯಾಚರಣೆ. ಕತ್ಲಾಯ್ತು ಅಂತ ಹೋಗ್ತಾರೆ.
ನಾವು ಗ್ರಾಮಸ್ಥರು ಏನು ಮಾಡೋದು, ಯಾರಿಗೆ ಹೇಳೋದು? ಅದಕ್ಕೆ ನಾವು ಅರಣ್ಯ ಇಲಾಖೆಯವರು ಇದು ಕ್ರಮ ಕೈಗೊಳ್ಳಿದರೆ ನಾವು ಕಿರುಗೂರು, ಮತ್ತೂರು, ಕೋಟೂರು ಗ್ರಾಮಸ್ಥರು ಅರಣ್ಯ ಇಲಾಖೆಗೆ ನಾವು ಮುತ್ತಿಗೆ ಹಾಕೋದು ಇದು ಖಚಿತ.
ಮುತ್ತಿಗೆ. ಖಚಿತ.
ಆದ್ದರಿಂದ ಈ ಆನೆ ಹಾವಳಿಯನ್ನು ಶಾಶ್ವತವಾಗಿ ತಡೆಗಟ್ಟಬೇಕು.